ಬೇಕಾಗಿರೋದು ಗಂಜಿ. ಸೊ ರೈತನಿಲ್ಲ ಅಂದರೆ ನಾವು ಯಾರೂ ಇಲ್ಲ. ಸೊ ತುತ್ತು ಅನ್ನ ತಿನ್ನೋ ಮುನ್ನ ನೆನೆಯೋಣ ನಾವು ರೈತನನ್ನ. ಒಬ್ಬ ರೈತ ನಿರ್ಮಿಸಿರುವಂಥ ಸಿನಿಮಾ ರೈತರಿಗಾಗಿ ಒಂದು ಅತ್ಯುತ್ತಮ ಸಂದೇಶ ರವಾನೆ ಮಾಡಲಿಕ್ಕೆ ಒಂದು ಸಿನಿಮಾ ಬರ್ತಿದೆ, ಅದುವೇ ಅಥಣಿ. ಅಥಣಿ ಸಿನಿಮಾದ ಟ್ರೇಲರ್ ಲಾಂಚ್ಗೆ ಆಗಮಿಸಿರುವಂತಹ ಎಲ್ಲ ಪ್ರೀತಿಯ ಮಾಧ್ಯಮ ಮಿತ್ರರಿಗೆ, ಹಿತೈಷಿಗಳಿಗೆ, ಬಂಧುಗಳಿಗೆ ಪ್ರೀತಿಪೂರ್ವಕ ಸ್ವಾಗತ, ಸುಸ್ವಾಗತ. ನಾನು ದಿವ್ಯಾ ಆಲೂರ್ ಮತ್ತು ಈ ಟ್ರೇಲರ್ ಬಿಡುಗಡೆಗೊಳಿಸ್ಬೇಕು ಅಂತ ಕೋರ್ಕೊಳ್ತಾ ಇದ್ದೇನೆ. ತುಂಬ ಹೆಮ್ಮೆ ಅನ್ಸುತ್ತೆ. ಸುಂದರ್ ಕೃಷ್ಣ ಆರ್ ಎಸ್ ರವರು ನಮ್ಮ ಸ್ಯಾಂಡಲ್ವುಡ್ನ ಒಬ್ಬ ಸ್ಮಾರ್ಟ್ ವಿಲನ್ ಆಗಿದ್ದಂಥವ್ರು, ಅದ್ಭುತವಾದಂಥ ನಟರು. ಮಗ ನಟನೆಯನ್ನ ಜೊತೆಗೂಡಿಸ್ಕೊಂಡು ಸಂಕಲನದಲ್ಲಿ ಕೂಡ ಸುಮಾರು 250ಕ್ಕೂ ಹೆಚ್ಚು ಸಿನಿಮಾಗಳ ಎಡಿಟಿಂಗ್ ಮಾಡಿದ್ದಾರೆ. ಈಗ ಹತ್ತತ್ರ 75 ಸಿನಿಮಾ. ಈಗ ಜಾಸ್ತಿ ಫೋಕಸ್ ಎಡಿಟಿಂಗ್ ಜೊತೆಗೆ ನಟನೆಗೂ ಕೊಡ್ತಿರೋ ತುಂಬ ಖುಷಿಯ ಸಂಗತಿ. ನಮ್ಮ ಅಥಣಿ ಸಿನಿಮಾನಲ್ಲೂ ಆ್ಯಕ್ಟ್ ಮಾಡಿದ್ದಾರೆ. ಆದರೆ ಅವರನ್ನ ಸೀನಿಯರ್ ಅಂತ ಹೇಳಾಜಿ. ಸೊ ಎಸ್, ನೋಡಿ ಎಲ್ಲರೂ ಹೇಳ್ತಾರೆ ಇರೋದ್ರಲ್ಲಿ ಬ್ಯುಸಿ ಅಂದರೆ ಅವರೇ ಅಂತ. ಸೊ ನಾಗೇಂದ್ರ ಸರ್, ನಿಮ್ಮ ಪ್ರೀತಿಯ ಶುಭ ನುಡಿಯೊಂದಿಗೆ ನಮ್ಮ ಅಥಣಿ ಸಿನಿಮಾದ ಟ್ರೈಲರ್ ಲಾಂಚ್ ಅಂತ ದಯಮಾಡಿ ತಿಳಿಸಿ. ಅವ್ರಿಗೂ ಶಾಕು, ನಾನಾ ಅಂತ. ಎಸ್, ನೀವೇ. ಸೊ ಸಿನಿಮಾ ಟೀಮ್ ಎಲ್ಲರೂ ಕೂಡ ನಮ್ಮ ಒಂದು ಸಿನಿಮಾನಲ್ಲೂ ಕೂಡ ಒಂದು ವಿಶೇಷ ಪಾತ್ರದಲ್ಲಿ ಕಾಣಿಸ್ಕೊಳ್ತೀರಾ. ಪೊಲೀಸೇನಾ ಇದ್ರಲ್ಲೂ? ಇಲ್ಲ ಅಲ್ವಾ? ಸೊ ಕಾಕಿ ಯಾಕೋ ಅವ್ರನ್ನ ಬಿಡ್ತಿಲ್ಲ, ಆದ್ರೆ ಅಥಣಿನಲ್ಲಿ ಕಾಕಿ ಧರಿಸಿಲ್ಲ ಅವರು ಅಂತ ಭಾವಿಸ್ತೇನೆ. <laughs> So super. So ಸಿನಿಮಾಕ್ಕೆ ಶುಭ ಹಾರೈಸೋ ಮೂಲಕ ಟ್ರೇಲರ್ ಲಾಂಚ್ ಮಾಡಬೇಕು.
ಎಲ್ರಿಗೂ ಶುಭ ಸಂಜೆ, ಶುಭ ಸಂಜೆ. ಈ ಟ್ರೈಲರ್ ಲಾಂಚ್ ಮಾಡೋ ಮುಂಚೆ ವಿತ್ ಎಲ್ಲರೂ ಪರ್ಮಿಷನು, ಡೈರೆಕ್ಟರ್ ಪರ್ಮಿಷನ್ ಕೂಡ, ಆಮೇಲೆ ಪ್ರೆಸ್ ಮೀಡಿಯಾ, ಆಮೇಲೆ ಸುಧೀಂದ್ರ ಸರ್ ಎಲ್ಲರ ಪರ್ಮಿಷನ್ ಮೇರೆಗೆ ರಾಕೇಶ್ ಈ ಸಿನಿಮಾದಲ್ಲಿ ಅವರು ಆ್ಯಕ್ಟ್ ಮಾಡಿದ್ದಾರೆ. ಹಾಗಾಗಿ ಅಟ್ಲೀಸ್ಟ್ ಒಂದು ನಿಮಿಷ ನಾವು ಒಂದು ಮೌನಾಚರಣೆ ಮಾಡಬಹುದಾ ಅಂತ.
ಈಗ ನೀವು ಟ್ರೈಲರ್ ನೋಡಿದ್ರಿ, ಆ ಟ್ರೈಲರಲ್ಲಿ ಸಸ್ಪೆನ್ಸ್ ಥ್ರಿಲ್ಲರೇ ಕಾಣ್ತಾ ಇದೆ. ಇದ್ರ ಮೂಲತಃ ಏನಂದರೆ ಅಥಣಿ. ಅಥಣಿ ಅಂದರೆ ಒಂದು ಹಳ್ಳಿ. ಆ ಹಳ್ಳಿಯಲ್ಲಿ ನಡೆಯುವಂಥ ಘಟನೆಗಳು ಯಾವ ಥರ ನಡೆಯುತ್ತೆ ಅನ್ನೋದು. ಈಗ ಒಬ್ಬ ರೈತ ಯಾವ ಥರ ಕಷ್ಟಪಡ್ತಾನೆ, ಯಾವ ಥರ ಜೀವನ ಫೇಸ್ ಮಾಡ್ತಾನೆ, ಈ ಸಿನಿಮಾದ ಕಥೆ ಅದಾಗಿರುತ್ತೆ. ನಾವು ಕೆಲವೊಂದು ಸಲ ಎಲ್ಲ ಕಡೆ ಕೇಳ್ತೀವಿ, ಒಬ್ಬ ರೈತ ಯಾವ್ಯಾವ ಥರ ಕಷ್ಟಪಡ್ತಾನೆ ಹಂಗೆ ಹಿಂಗೆ ಅಂತೆಲ್ಲ ಸುಮಾರು ಜನ ಮಾತಾಡ್ತಾರೆ. ಆದರೆ ರೈತನ ಕಷ್ಟ ಯಾರೂ ಕೇಳಲ್ಲ. ಒಬ್ಬ ರೈತ ದೇಶದ ಬೆನ್ನೆಲುಬು ಅಂತ ಎಲ್ಲ ಹೊಗಳ್ತಾರೆ, ಎಲ್ಲ ಮಾಡ್ತಾರೆ. ಆದರೆ ರೈತನಿಗೆ ಕಷ್ಟ ಬಂದಾಗ ಯಾವ ಸರ್ಕಾರ ಯಾವ ಜನ ಕೂಡ ಮುಂದೆ ಬರಲ್ಲ.
ಇಲ್ಲಿ ರೈತರಿಗೆ ಸಿಗಬೇಕಾದಂಥ ಸೌಲಭ್ಯಗಳು ಯಾವುದೇ ಥರ ಸಿಗಲ್ಲ. ಅದರಿಂದ ಇದೊಂದು ಟೈಟ್ಲ್ ಇಟ್ಕೊಂಡು ಅಥಣಿ ಅಂತ ಒಂದು ಗ್ರಾಮ ಅಲ್ಲಿ ಇಟ್ಕೊಂಡು ಮಾಡಿರೋಂಥ ಕತೆ. ಇದೊಂದು ರೈತರಿಗೋಸ್ಕರ ಮಾಡಿರೋಂಥ ಸಿನಿಮಾನೇ. ದಯವಿಟ್ಟು ಮುಂದಿನ ತಿಂಗಳು ಸಿನಿಮಾ ರಿಲೀಸ್ ಆಗ್ತಾ ಇದೆ, ದಯವಿಟ್ಟು ಎಲ್ಲ ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಈ ಸಿನಿಮಾದಲ್ಲಿ ದೊಡ್ಡ ದೊಡ್ಡ ಕಲಾವಿದರೇ ಮಾಡಿದ್ದಾರೆ, ಪ್ರತಿಯೊಬ್ಬರು ದೊಡ್ಡ ದೊಡ್ಡ ಟೆಕ್ನಿಷಿಯನ್ಸ್ಗಳೆಲ್ಲ ಕೆಲಸ ಮಾಡಿದ್ದಾರೆ. ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಟ್ರೈಲರ್ ನೀವು ತೋರಿಸಿದ್ರಲ್ಲ, ರೈತರದ್ದು ಅಂತ ಹೇಳಿದ್ರಿ. ರೈತರಿಗೆ ಸಂಬಂಧಪಟ್ಟಿದ್ದು ಯಾವ್ದೋ ಒಂದಷ್ಟು ವಿಜುವಲ್ಸ್ಗಳು ಹಾಕ್ಬೇಕಿತ್ತಲ್ವಾ?
ಸರ್, ಸಿನಿಮಾ ನೋಡಿ ಸರ್, ಗೊತ್ತಾಗುತ್ತೆ.
ಅಂದರೆ ರೈತರ ಬಗ್ಗೆ ಎಷ್ಟು ಹೇಳಿದಾಗ ಅವ್ರ ಹೊಲ ಉಳೋದು ಅಥವಾ ಏನೋ ಒಂದು ರೈತರಿಗೆ ಸಂಬಂಧಪಟ್ಟ ಇಲ್ಲಿ ನಮ್ಗೆ ಕಾಣ್ಬೇಕಲ್ಲ ಯಾವ್ದಾದ್ರು ಒಂದು.
ಹೌದೌದು, ಸಿನಿಮಾದಾಗ ಎಲ್ಲ ಇದೆ ಸರ್. ಇದು ಸಸ್ಪೆನ್ಸ್ ಥ್ರಿಲ್ಲರ್ ಸರ್.
ಸಿನಿಮಾ ಪೂರ್ತಿ ನೀವು ರೈತರ ಬಗ್ಗೆ ಹಿಂಗೆ ಮಾತಾಡ್ಬಿಟ್ಟು ರೈತರದ್ದು ಒಂದೇ ಒಂದು ಶಾಟ್ ಕೂಡ ಅಲ್ಲಿಲ್ಲ.
ಅದಕ್ಕೆ ಸರ್ ಸಿನಿಮಾ ಜನ ಥಿಯೇಟ್ರಿಗೆ ಬರಬೇಕು ಅಂತಲೇ ಮಾಡಿರೋದು ಸರ್. ಯಾರು ಜನ ಥಿಯೇಟ್ರಿಗೆ ಬರ್ತಾರೆ ಈ ನಡುವೆ ಕನ್ನಡ ಸಿನಿಮಾನ ನೋಡ್ತಾ ಇಲ್ಲ ಸರ್.
ನೀವು ಹಾಕ್ತಿದ್ರು ಹಾಕದೇ ಇದ್ರು ಜನ ಹುಡುಕಿದಾಗ ಬಂದೇ ಬರ್ತಾರೆ ಹಳ್ಳಿಯಿಂದ.
ಹ್ಞೂ ಸರ್, ಈ ಸಿನಿಮಾದ ನೋಡಿದ್ಮೇಲೆ ಎಲ್ಲರಿಗೂ ಅರ್ಥ ಆಗುತ್ತಿದೆ ರೈತರ ಸಿನಿಮಾನ ಅಲ್ಲ ಬೇರೆ ಸಿನಿಮಾ, RR ಸಿನಿಮಾನ ಅಂತ.
ಇದು RR ಸಿನಿಮಾನ ಯಾವ ಸಿನಿಮಾದ ಹಂಗಾದ್ರೆ?
ಸರ್, ಇದು ಸಸ್ಪೆನ್ಸ್ ಥ್ರಿಲ್ಲರು, RR ಅಲ್ಲ. ಇದು ರೈತರ ಬಗ್ಗೆ, ಮೇಯ್ನ್ ಸಿನಿಮಾ ರೈತರ ಬಗ್ಗೆ. ನಾನು ಟ್ರೈಲರಾಗಿ ಎಲ್ಲೂ ನಾನು ಬಿಟ್ಕೊಟ್ಟಿಲ್ಲ, ಯಾಕೆಂದರೆ ಜನ ಥಿಯೇಟ್ರಿಗೆ ಬಂದು ನೋಡಿದ್ರೆ ನೀವು ಹೇಳಿದ ಉತ್ತರ ಸಿಗುತ್ತೆ ಸರ್.
ಎಷ್ಟು ದಿನ ಶೂಟಿಂಗ್ ಮಾಡಿದ್ರಿ?
ಸರ್, ಇದೊಂದು 30 ಡೇಸ್ ಶೂಟ್ ಮಾಡಿದೆ ಸರ್. 30 ಡೇಸ್ 35 ಡೇಸ್ ಆಗಿದೆ ಸರ್. 4 ಸಾಂಗ್ ಇದೆ, 4 ಫೈಟ್ ಇದೆ. ಲೊಕೇಶನ್ನು ತುಮಕೂರು, ಬೆಂಗಳೂರು, ರಾಮನಗರ, ಹೊನ್ನಾವರ ಈ ಕಡೆ ಎಲ್ಲ ಶೂಟ್ ಮಾಡಿದ್ದೀವಿ. ಮ್ಯೂಸಿಕ್ ಡೈರೆಕ್ಟ್ರ್ ಬಂದ್ಬಿಟ್ಟು ಹರ್ಷ ಕಾಗೋಡ್ ಅಂತ.
ಹತ್ತಿನಲ್ಲಿ ಶೂಟಿಂಗ್ ಮಾಡಲಿಲ್ವಾ?
ಏನು ಸರ್?
ಹತ್ತಿನಲ್ಲಿ ಶೂಟಿಂಗ್ ಮಾಡಲಿಲ್ವಾ?
ಅಥಣಿ ಶೂಟಿಂಗ್ ಮಾಡಿಲ್ಲ ಸರ್, ಅಥಣಿಗೆ ಶೂಟಿಂಗ್ ಮಾಡಿಲ್ಲ. ನಾವು ಇಲ್ಲೇ ಎಲ್ಲ ಕಡೆ ಶೂಟ್ ಮಾಡಿದ್ವಿ. ಯಾಕೆಂದರೆ ಅಥಣಿ ಸಿಕ್ಕಾಪಟ್ಟೆ ದೂರ ಆಯಿತು ಸರ್, ಅದಕ್ಕೆ ಮಾಡೋಕ್ಕಾಗಿಲ್ಲ
ದೂರ ಅಂತ ಶೂಟಿಂಗ್ ಮಾಡಿದ್ದೀರಾ?
ಸರ್. ಅದು ಜನಗಳಿಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನ ಕೊಡಬೇಕು. ನಾವು ಶೂಟಿಂಗ್ ಮಾಡೋಕ್ಕಾಗಿಲ್ಲ ಅಂತ ಹೇಳ್ಬಿಟ್ರೆ, ಏಕೆಂದರೆ ನಾವು ಅಲ್ಲಿಗಂಟ ಹೋಗಿ ನಾವು ಮಾಡ್ತಿರೋದು ಒಂದೇನೋ ಸ್ಮಾಲ್ ನಮ್ಮ ರೈತರು ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ ಸರ್. ನಾವು ಅಲ್ಲೆಲ್ಲ ಹೋಗಿ ಶೂಟಿಂಗ್ ಮಾಡೋಕ್ಕೆ ಸ್ವಲ್ಪ ತೊಂದರೆ ಆಗುತ್ತೆ, ಅದಕ್ಕೆ ಇಲ್ಲೇ ಮುಗಿಸಿದ್ದೀವಿ ಸರ್.
ಸರ್, ಇದೆಲ್ಲ ರೈತರಿಗೆ ಸಂಬಂಧಪಟ್ಟನ ಅಥವಾ ಅಥಣಿಗೆ?
ಎಲ್ಲ ರೈತರಿಗೂ ಸಂಬಂಧಪಟ್ಟ ಮೇಡಮ್.
ಮತ್ತೆ ಅಥಣಿ ಮೂಲದ ಕತೆ ಅಂತ ಹೇಳ್ದಂಗಿತ್ತು.
ಅಥಣಿಲಿ ನಾವು ಸಿನಿಮಾದಲ್ಲಿ ಏನು ತೋರಿಸಿದ್ದೀನೋ ಅದು ಆ ಕಡೆ ಭಾಗ ಜಾಸ್ತಿ ನಡೀತಾ ಇದೆ.
ಮತ್ ನೀವು ರಿಯಾಲಿಟಿ ತೋರಿಸ್ಬೇಕಲ್ವಾ?
ರಿಯಾಲಿಟಿ ನಾವು ಸಿನಿಮಾದಲ್ಲಿ ತೋರಿಸಿದ್ದೀವಿ ಮೇಡಮ್. ಯಾಕೆಂದರೆ ನಾವು ಪ್ಲ್ಯಾನು ನಮಗೆ ಟೈಟ್ಲ್ ಇಟ್ಕೊಂಡು ಸಿನಿಮಾ ಮಾಡಿದ್ದೀವಿ. ನಾವು ಅಲ್ಲೇ ಜನ ಅಂತೇಳಿ ಫುಲ್ ಟೋಟಲಿ ಕರ್ನಾಟಕ ಜನಗಳಿಗೆ ರೈತರು ಎಲ್ಲ ಕಡೆಗಿದ್ದಾರೆ ಮೇಡಮ್. ಮಂಡ್ಯದಾಗಿಲ್ವ ರೈತರು, ಮೈಸೂರಾಗಿಲ್ವಾ, ತುಮಕೂರಾಗಿಲ್ವಾ, ಎಲ್ಲ ಕಡೆಗೂ ರೈತರಿದ್ದಾರೆ. ಹಂಗಂತ ಹೇಳ್ಬಿಟ್ಟು ಯಾವ್ದು ರೈತರು ಅಂತ ಹೇಳ್ತಾ ಇಲ್ವಲ್ಲ.
ಅಥಣಿ ಅಂದ ತಕ್ಷಣ ನಮ್ಗೆ ಆ ಭಾಷೆ, ಅಲ್ಲಿನ ಪ್ರದೇಶದ ಬಗ್ಗೆ ನಮಗೆ ಬೇರೆ ತರ ಇರುತ್ತೆ.
ಈ ಭಾಷೆ ಈ ಸಿನಿಮಾದಾಗ ಇಲ್ಲ ಮೇಡಮ್, ಎಲ್ಲ ಟೋಟಲಿ ಒಂದೇ ಥರ ಇದೆ ಇದರಲ್ಲಿ. ನಾನು ಬರೀ ಅಥಣಿ ಅಂತ ಹೇಳ್ಬಿಟ್ಟು ಅಲ್ಲಿ ಮಾಡಿ, ಯಾಕೆಂದ್ರೆ ಎಲ್ರಿಗೂ ಇಷ್ಟ ಆಗ್ಬೇಕು ಸಿನಿಮಾ. ಅಲ್ಲರೂ ಮಾತ್ರ ನೋಡೋದಲ್ಲ, ಪ್ರತಿಯೊಬ್ಬರಿಗೂ ಇಷ್ಟ. ಯಾಕೆಂದರೆ ರೈತ ಅಂದರೆ ಒಂದೇ ಮೇಡಮ್, ಒಂದೇ ಥರನೇ ಬರೋದು, ಒಂದೇ ಥರ ಅಕ್ಕಿ ಬೆಳೆಯೋದು, ಒಂದೇ ಥರ ರಾಗಿ ಬೆಳೆಯೋದು. ರೈತ ಅಂದರೆ ರೈತನೇ, ಬೇರೆ ಬೇರೆ ಏನಿರಲ್ವಲ್ಲ.
ಟೈಟ್ಲಿಗೆ ಅಲ್ಲಿ ಸೊಗಡಿನ ಬಗ್ಗೆ ಮಾತಾಡ್ತೀರ, ಸೊಗಡಿರುತ್ತೆ ಅನ್ನಿಸ್ತು.
ಹ್ಞೂ ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಇದ್ರಾಗೆಲ್ಲ ಒಂದು ನಾರ್ಮಲ್ ಕನ್ನಡ.
ಅದೇ ನೀವು ಏನಾಗ್ ಗೊತ್ತಾ, ನೀವು ಅಥಣಿಂದಾಗ ಎಲ್ಲರ ತಲೆಗೆ ಹೋಗೋದು
ಹೌದು, ಗೊತ್ತಾಯ್ತು ಗೊತ್ತಾಯ್ತು ಸರ್, ನೀವು ಹೇಳ್ತಿರೋದು ನನಗೆ ಅರ್ಥ ಆಯಿತು.
ಅಲ್ಲಿನ ಸೊಗಡು ಚಿಂತೆ ಮಾಡ್ತಾರೆ ಜನ.
ಹೌದೌದು.
ಜಾಸ್ತಿ ಆಡಿಯನ್ಸ್ ಸಿನಿಮಾ ನೋಡೋರು ಆ ಕಡೆನೇ ಇದ್ದಾರೆ.
ಹೌದೌದು, ನಿಜ ನಿಜ.
ಯೋಚನೆ ಮಾಡಿ ಮಾಡಬೇಕು.
ಇಲ್ಲ.
ಸಮರ್ಥ ಅವರೇ, ಅವ್ರು ಹೇಳ್ತಾ ಇರೋವಂಥದ್ದು ಅಥಣಿ ಅಂತ ನೀವು ಟೈಟಲ್ ಇಟ್ಕೊಂಡ್ಮೇಲೆ ಯಾಕೆ ಆ ಟೈಟಲ್ ಇಟ್ಕೊಂಡಿದ್ದು ಅಥಣಿ ಅಂತ?
ಹಾಂ. ಹಾಂ. ಅಥಣಿ ಅಂದರೆ ಇದು ಒಬ್ಬ ರೈತರು ಯಾವ ಥರ ಕಷ್ಟಪಡ್ತಿರೋದು ಎಲ್ಲ ಕಡೆಗೂ ತುಂಬ ತೊಂದರೆಗಳಿದೆ, ಆದರೆ ಆ ಭಾಗದಲ್ಲಿ ಜಾಸ್ತಿ ಇದೆ. ಆ ಮುಖಾಂತರ ನಾನು ಆ ಥಿಯೇಟ್ರನ್ನ ಚಾಯ್ಸ್ ಮಾಡಿದೆ ಮೇಡಮ್.
ಓಕೆ,
ಓಕೆ, ಧನ್ಯವಾದ, thank you.
ನೀವು ನಾಯಕ.
ಹಾಂ, ನಾಯಕನಾಗಿ ಡೈರೆಕ್ಷನ್ ಮಾಡಿದ್ದೀನಿ. ಇವು ನಮ್ಮ ಸಿನಿಮಾದ ನಮ್ಮ ಪ್ರೊಡ್ಯೂಸರ್ ಕೂಡ ಒಬ್ಬ ರೈತರು. ನಾನು ಅವ್ರಿಗೆ ಕತೆ ಹೇಳಿದಾಗ ರೈತರ ಬಗ್ಗೆ ಕತೆ ಇದೆ, ನಾನು ಮಾಡ್ತೀನಿ ಅಂತ ಅವ್ರು ಮುಂದೆ ಬಂದು ನಮಗೆ ಸಪೋರ್ಟ್ ಮಾಡಿ ಮಾಡಿಕೊಟ್ಟಿದ್ದಾರೆ.
ಸರ್, ಸಬ್ ಟೈಟಲ್ ಬಗ್ಗೆ ಒಂಚೂರು ಹೇಳಿ ಸರ್, ಧರಣಿ ಮಂಡಲ ಮಧ್ಯದೊಳಗೆ.
ಧರಣಿ ಮಂಡಲ ಮಧ್ಯದೊಳಗೆ ಅಂದರೆ ಈ ನಾವೊಂದು ಈ ಭೂಮಿಲಿ ಯಾವ್ಯಾವ ಥರ ಕಷ್ಟಪಡ್ತಾ ಇದ್ದಾರೆ ರೈತರು ಭೂಮಿಗೋಸ್ಕರ, ಅದ್ರ ಬಗ್ಗೆ. ಏಕೆಂದರೆ ಈಗ ನಾವು ಎಷ್ಟೋ ಕಡೆ ನೋಡಿದ್ದೀವಿ, ಉಳಿಯೋನೇ ಭೂಮಿ ಒಡೆಯ ಅಂತ ಕಾನ್ಸೆಪ್ಟ್ ಬಂದಮೇಲೆ ಎಷ್ಟು ಜನಕ್ಕೆ ಅವರು ಸರ್ಕಾರ ಮಾಡಿಕೊಟ್ಟಿರ್ಬೋದು, ಬಟ್ ಜನಗಳಿಗೆ ಅಲ್ಲಿರೋರೇ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಅದರಿಂದ ಜನ ತುಂಬ ತೊಂದರೆಯಲ್ಲಿದ್ದಾರೆ. ಅವ್ರಿಗೆ ಇನ್ನೂ ಅದು ಕ್ಲಾರಿಟಿ ಸಿಕ್ಕಿಲ್ಲ ಇಲ್ಲಿವರೆಗೂ. ಅವಾಗ ಹೇಳಿದ್ದಾರೆ ಉಳಿಯೋನೇ ಭೂಮಿ ಒಡೆಯ ಒಡೆಯ ಅಂತ, ಆದರೆ ಯಾರಿಗೂ ಇನ್ನೂ ಎಷ್ಟೋ ಜನಗಳಿಗೆ ಅವ್ರ ಜಮೀನುಗಳು ಅವ್ರಿಗೆ ಸಿಕ್ಕಿಲ್ಲ. ಆ ಕಾನ್ಸೆಪ್ಟ್ ಇಟ್ಕೊಂಡು ಈ ಸಿನಿಮಾ ಮಾಡಿದ್ದೀನಿ.
ಅಂದರೆ ಸರ್ಕಾರಕ್ಕೆ ಗಮನ ಸೆಳೆಯುವಂಥದ್ದು ಏನಾದ್ರು ವಿಷಯ ಇದೆ?
ಹಾಂ, ಇದೆ ಸರ್ ಸ್ವಲ್ಪ.
ರೈತರು ಕಷ್ಟ ಅಂದಾಗ ಸರ್ಕಾರ ಮುಂದೆ ಸರ್ಕಾರ ಕುಗ್ಬೇಕಾಗುತ್ತೆ.
ಹ್ಞೂ.
ಅದಕ್ಕೆ ಸಂಬಂಧಪಟ್ಟಿದ್ದೇ ಲೈನ್ ಹೋಗ್ಬೇಕಾ ಅಂದರೆ ಅಥವಾ?
ಇಲ್ಲ ಇಲ್ಲ, ಸರ್ಕಾರ ಅನ್ನೋದ್ಕಿಂತಲೂ ಇದು ಅವರು ಒಂದು ಯೋಜನೆ ಮಾಡಿದ್ರು, ಅದರಿಂದ ಜನಗಳಿಗೆ, ಅದರಿಂದ ಎಷ್ಟು ಜನಕ್ಕೆ ಒಂದು 100ರಲ್ಲಿ ಒಂದು 50% ಮಾತ್ರ ಜನಗಳಿಗೆ ಅದು ಜಮೀನು ಸಿಕ್ಕಿದೆ, ಇನ್ನು ಮಿಕ್ದವ್ರಿಗೆ ಸಿಕ್ಕಿಲ್ಲ. ಆದರೆ ನಾವು ಅಂದ್ಕೊಂಡಿದ್ವಿ ಅದು ಅವಾಗ ಮಾಡಿಬಿಟ್ಟಿದ್ರೆ ಎಲ್ಲ ಜನಗಳು ಸಿಕ್ಬಿಟ್ಟಿದೆ, ಎಲ್ಲರೂ ಖುಷಿಯಾಗಿದ್ದಾರೆ ಅಂತ ಅಂದ್ಕೊಂಡಿದ್ವಿ. ಎಷ್ಟೋ ಜನ ಈಗಲೂ ಒದ್ದಾಡ್ತಿದ್ದಾರೆ. ಎಕ್ಸಾಂಪಲ್ ನಾನು ಕೂಡ ಒದ್ದಾಡ್ತಾ ಇದ್ದೀನಿ ಸಿನಿಮಾದಲ್ಲಿ. ನಮ್ಮ ಜಮೀನಿಗೋಸ್ಕರ ನಾನು ಕೂಡ ಒದ್ದಾಡ್ತಾ ಇದ್ದೀನಿ. ಯಾಕೆಂದರೆ ಅವಾಗ ಮಾಡಿರೋ ತಪ್ಪುಗಳು ನಮ್ಮಿನ್ನೂ ಸರಿ ಮಾಡ್ಕೊಳಕ್ಕಾಗಿಲ್ಲ. ಯಾವ್ದಾರು ಹೇಳ್ಬೇಕು, ನನಗೂ ಸ್ವಲ್ಪ ಪ್ರಾಬ್ಲಮ್ ಇದೆ
ನೀವು ಯಾವ ಊರವರು?
ಸರ್. ನಮ್ಮದು ತುಮಕೂರು ದಾವಣದೋಸಳ್ಳಿ ಅಂತ.
ನಿಮ್ದು ಎಷ್ಟು ಎಕರೆ ಇದೆ?
ನಮ್ಮದು ಒಂದು 4 ಎಕರೆ ಇದೆ. ಇದೇ ರೀತಿ ಎಷ್ಟೋ ಜನಗಳಿಗೆ ಸಿಕ್ಕಾಪಟ್ಟೆ ತೊಂದರೆಗಳು ಆಗ್ತಾಯಿದೆ ಸರ್. ಅದರಿಂದ ಒಂದು ಮಾಡಿರೋಂಥ ಸಿನಿಮಾ, ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಕನ್ನಡ ಸಿನಿಮಾನ ನೋಡ್ತಿರೋ ಜನ ಕಡಿಮೆ ಆಗಿದ್ದಾರೆ, ದಯವಿಟ್ಟು ಕನ್ನಡ ಸಿನಿಮಾ ನೋಡಿ. ಬೇರೆ ಭಾಷೆನ ನೋಡೋದಕ್ಕಿಂತ ನಮ್ಮ ಕನ್ನಡದನ್ನು ಬೆಳೆಸಿದ್ರೆ ಮುಂದೆ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತೀವಿ ಅಂತ ಹೇಳ್ತೀವಿ ಸರ್.
Thank you. ಹಾಗೆ ನಮ್ಮ ಪ್ರೊಡ್ಯೂಸರ್ ವಾಸುದೇವ್ ದೊಡ್ಡ ಹೆಜ್ಜಾಜಿ ಅವರು, ಯೂಶ್ವಲಿ ನಾವು ವಾಸುದೇವ್ ಅವರೇ, ನಾವು ಯಾವಾಗಲೂ ವೇದಿಕೆಗೆ ಕರೆಯುವಾಗ ಪ್ರೊಡ್ಯೂಸರನ್ನು ಅನ್ನದಾತರು ಅಂತಾನೆ ಕರೆಯುವಂಥದ್ದು. ಯಾಕಂದರೆ ಒಂದು ಸಿನಿಮಾದ ಅನ್ನದಾತರೇ ನಮ್ಮ ಪ್ರೊಡ್ಯೂಸರ್ ಆಗಿರ್ತಾರೆ. ಆದರೆ ನೀವು ಎರಡೂ ಕಡೆ ಅನ್ನದಾತರು. ಸೊ ರೈತರು ಕೂಡ ಆಗಿರುವಂಥದ್ದು, ರೈತರ ದನಿಯಾಗಿ ಒಂದು ಸಿನಿಮಾ ನಿಮ್ಮ ನಿರ್ಮಾಣದಲ್ಲಿ ಬರ್ತಿದೆ. ಎಷ್ಟು ಸ್ಪೆಷಲ್ ಈ ಸಿನಿಮಾ ತಿಳಿಸಿ ಸರ್.
ಸ್ಪೆಷಲ್ ಅಂದರೆ ಏನು ಹೇಳ್ಬೇಕು ಮೇಡಮ್?
ರೈತ ಪರ ಕಾಳಜಿ ಹೊಂದಿರುವಂಥ ಒಂದು ಸಿನಿಮಾದ ಕತೆ ಚೆನ್ನಾಗಿರೋದ್ರಿಂದ ನಾನೊಬ್ಬ ಸಣ್ಣ ರೈತ. ಇವ್ರು ಹೇಳ್ದಾಗೆ ನಂದು ಜಮೀನು ಲಿಟಿಗೇಷನ್ ಇದೆ. ಉಳುವವನೇ ಭೂಮಿ ಒಡೆಯ ಅಂತ ಮಾಡಿದ್ದಾರೆ. ಆ ಅರ್ಜಿಲಿ ಅಲ್ಪ ಸ್ವಲ್ಪ ನಮ್ಮ ಫ್ಯಾಮಿಲಿಗೂ ದಕ್ಕಿದೆ. ಇನ್ನೂ ಈಗಲೂ ಉಳುತ್ತಲೇ ಇದ್ದೀವಿ. ಇಷ್ಟು ವರ್ಷದಿಂದ ಹಕ್ಕುಪತ್ರ ಬಂದಿಲ್ಲ. ಅರ್ಜಿನೂ ಹಾಕಿದ್ದೀವಿ, ಎಲ್ಲ ಆಗಿದೆ. ಇದೇ ಥರ ನಮ್ಮ ಊರಲ್ಲೂ ನಮ್ಮ ಏರಿಯಾದಲ್ಲಿ ಅಂತಲೇ ದೊಡ್ಡಬಳ್ಳಾಪುರ ತಾಲೂಕು ಅಂದ್ರೇ ಸುಮಾರು ಸಾವಿರಾರು ಜನಕ್ಕೆ ಪೆಂಡಿಂಗ್ ಇದೆ. ಈ ಸಿನಿಮಾದ ಸಿನಿಮಾದ ಕತೆ ಬಂದು ರೈತ ಪರ ಕಾಳಜಿ ಹೊಂದಿರುವಂಥ ಸಿನಿಮಾ ಅಂತೇಳಿ ನಾನು ಒಬ್ಬ ಸಣ್ಣ ರೈತನಾಗಿ ಇದಕ್ಕೆ ಬಂಡವಾಳ ಹೂಡಿಕೆ ಮಾಡಬೇಕು ಅನ್ನಿಸ್ತು, ಹೂಡಿಕೆ ಮಾಡಿದ್ದೀನಿ. ಜನರ ಪ್ರೋತ್ಸಾಹ ಹೇಗಿರುತ್ತೆ ಅಂತ ನಾನು ಕಾದು ನೋಡಬೇಕಾಗಿದೆ. ದಯವಿಟ್ಟು ಎಲ್ಲ ಕನ್ನಡಿಗರಿಗೂ ಹೇಳೋದಿಷ್ಟೇ, ಇದು ರೈತ ಪರ ಕಾಳಜಿ ಹೊಂದಿರುವಂಥ ಸಿನಿಮಾ. ನೀವೇ ನೋಡಿ ಹೇಳಬೇಕು, ಇದು ಹೇಗಿದೆ, ಏನು ಎತ್ತ, ಕಾಳಜಿ ಹೊಂದಿದೆಯಾ ಇಲ್ವಾ, ನೀವು ಕಾಳಜಿ ಹೊಂದಿರೋ ಸಿನಿಮಾ ಅಂತ ಹೇಳಿ ಸುಳ್ಳು ಹೇಳ್ತಿದ್ದೀರಾ ಅಥವಾ ನಿಜವಾಗ್ಲೂ ಆ ಥರ ಸಿನಿಮಾ ಇದೆಯಾ ಅಂತ ನೀವೇ ನೋಡಿ ಹೇಳ್ಬೇಕು ನಮಗೆ.
ರೈತರು ಬಂಡವಾಳ ಹಾಕಿದ್ದೀರಿ, ನಿಮ್ದು ಅದೇ ರೈತರು ಬಿಸ್ನೆಸ್ಸಲ್ಲೇ ದುಡ್ಡು ಹಾಕಿರೋದು ಅಥವಾ ಬೇರೆ ಏನೋ ಬಿಸ್ನೆಸ್ ಮಾಡ್ತಾ ಇದ್ದೀರಾ?
ಸರ್, ಬೇರೆ ಬಿಸ್ನೆಸ್ ಏನೂ ಇಲ್ಲ ಸರ್. ನಾವು ಒಂದು 8 ಹಸು ಇದ್ದು ಸ್ವಲ್ಪ ವ್ಯವಸಾಯ ಸಣ್ಣ ಪುಟ್ಟ ಮಾಡ್ತೀನಿ. ಇನ್ನು ಜಮೀನಿಂದ ಆಗಿರ್ಬೋದು, ಇನ್ನೊಂದು ಸಣ್ಣ ಪುಟ್ಟ ಟ್ರಾನ್ಸಾಕ್ಷನ್ ಮಾಡ್ಕೊಂಡಿದ್ದೀನಿ, ಇಲ್ಲ ಅಂತ ಏನಿಲ್ಲ ಸರ್.
ಯಾಕಂದರೆ ದುಡ್ಡು ಹಾಕ್ಬೇಕಾದ್ರೆ ಒಂದಷ್ಟು ಕಷ್ಟ ಆಗುತ್ತೆ, ನೀವು ಫೇಸ್ ಮಾಡಿದ್ರ ಅಂತ ನಾನು ಕೇಳ್ತೀನಿ.
ಹೌದೌದು, ಇಲ್ಲ ಫೇಸ್ ಮಾಡಿದ್ದೀನಲ್ಲ ಸರ್, ತೆರಿಗೆ ಥರ ಪ್ರಯತ್ನ ಮಾಡಿದ್ದೀನಿ. ಈಗ ಟ್ರೈಲರು
ಸಿನಿಮಾ ಮಾಡಬೇಕು ಅನ್ಸಿದ್ದೆ ಯಾಕೆ ಸರ್ ನಿಮಗೆ?
ಸರ್, ರೈತ ಪರ ಕಾಳಜಿ ಹೊಂದಿರೋಂಥ ಸಿನಿಮಾ ಕತೆ ಕೇಳಿದೆ. ರೈತರಿಗೆ ಇದರಿಂದ ಒಂದು ಮೆಸೇಜು ಇದೆ. ಪ್ರತಿಯೊಬ್ಬರು ಸರ್, CM ಕೂಡ ಕುಂತ್ಕೊಂಡು ನೋಡಿ ಇದನ್ನು ರೈಟಾ ರಾಂಗ ಅಂತ ಹೇಳ್ಬೋದು ಸರ್. ನಾನು ಸೈಡ್ ರೋಲ್ ಮಾಡಿದ್ದೀನಿ ಸರ್. ನನಗೇನು ಸಂಪೂರ್ಣ ಆಸಕ್ತಿ ಏನಿರಲಿಲ್ಲ, ಆದ್ರೂ ಸರ್ ರೈತ ಪರ ಕಾಳಜಿ ಹೊಂದಿರೋ ಸಿನಿಮಾಗೆ ಬಂಡವಾಳ ಹಾಕಿದ್ದೀರಾ, ಯಾವ್ದನ ಒಂದು ರೋಲ್ ಮಾಡಿ ಸರ್ ಅಂತ ಒತ್ತಾಯ ಮಾಡಿದ್ರು. ನಾನು ಆದ್ದರಿಂದ ಸೈಡ್ ರೋಲ್ ಮಾಡಿದ್ದೀನಿ. Thank you.
ಒಳ್ಳೇದಾಗಲಿ ಸರ್ ನಿಮಗೆ. ಹಾಗೆ ನಮ್ಮ ಹೀರೋಯಿನ್ ಮಧು ಅವರಿದ್ದಾರೆ. ಮಧು.
ನಮಸ್ಕಾರ ಎಲ್ರಿಗೂ. First of all thank you, ಇಷ್ಟೊಂದೆಲ್ಲ ಕಷ್ಟಪಟ್ಕೊಂಡು ಮಳೆ ಇದ್ದರೂ ಬಂದಿದ್ದಕ್ಕೆ thank you so much. Sir ಎಲ್ಲ ಹೇಳ್ದಾಗೆ ಒಂದು ಒಳ್ಳೆ ಮೂವಿ, ಒಂದು ಒಳ್ಳೆ ಸಂದೇಶ ಕೊಡುತ್ತೆ. ಪ್ಲೀಸ್ ಎಲ್ಲರೂ ಹೋಗಿ ನೋಡಿ ಹಾರೈಸಿ. ಆ್ಯಂಡ್ ಹೊಸ ಟೀಮ್, ಹೊಸ ಪ್ರಯತ್ನ, ನನ್ನ ಒಂದು ಮೊದಲನೇ ಮೂವಿ, ನೋಡಿ ಸಪೋರ್ಟ್ ಮಾಡಿ.
ಏನು ಪಾತ್ರ ಏನಾಗುತ್ತೆ?
Heroine sir.
Heroine ಏನು ಮಾಡ್ತಾರೆ?
ಇದರಲ್ಲಿ ನಾನು ಎರಡು ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ ಸರ್.
ಹಾಡು ಆಡ್ತಾರೆ, ಡ್ಯಾನ್ಸ್ ಮಾಡ್ತಾರೆ.
ಎರಡು ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ. ಎರಡು ಅಂದರೆ ಒಂದು ಹೋರಾಟಗಾರ್ತಿಯಾಗಿಯೇ ಮಾಡಿದ್ದೀನಿ ಸರ್. ರೈತರಿಗೆ ನ್ಯಾಯ ಕೊಡಿಸೋ ಒಂದು ರೋಲ್ ಇದೆ.
ಇದಕ್ಕೆ ಮುಂಚೆ ಯಾವ್ದಾರ ಮಾಡಿದ್ರೆ ಫಿಲಮ್, ಸೀರಿಯಲ್?
ಸೀರಿಯಲ್ ಮಾಡಿದ್ದೀನಿ ಸರ್. ಹಾಂ, ಮಾಡಿದ್ದೀನಿ.
First film?
ಹಾಂ, first film sir.
Thank you. Executive producer Rajani Parisara Premi ಅವರು.
ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು ಹಾಗೂ ನಮ್ಮ ಸ್ನೇಹಿತರಿಗೆ ಎಲ್ಲ ಧನ್ಯವಾದಗಳು. ಮಳೆ ಇದ್ದರೂ ಸಹ ನಮ್ಮ ಪ್ರೋಗ್ರಾಮ್ಗೆಲ್ಲ ಬಂದು ಶುಭ ಹಾರೈಸ್ತಾ ಇದ್ದೀರಾ. ಇಲ್ಲಿ ಅಥಣಿ ಅನ್ನೋ ಸಮರ್ಥ ಅವರು ನಿರ್ದೇಶನ ಮಾಡಿದ್ದಾರೆ. ನಾವು ಯಾವ ಸಿನಿಮಾ ಮಾಡಿರೋ ಅವರು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರಾಗಿ ಮಾಡ್ತಾ ಇರ್ತಾರೆ. ನಾವು ಅವ್ರು ಯಾವ ಸಿನಿಮಾ ಮಾಡಿದ್ರು ನಾವು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರಾಗಿ ಮಾಡ್ತಾ ಇರ್ತೀವಿ. ಅವ್ರಿಗೆ ನಮ್ಮ ಸಪೋರ್ಟು, ನಮ್ಗೆ ಅವ್ರ ಸಪೋರ್ಟ್ ಇದ್ದೇ ಇರುತ್ತೆ. ಇದರಲ್ಲಿ ನಾವು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರಾಗಿ ಮಾಡಿದ್ವಿ. ತುಂಬ ಚೆನ್ನಾಗೈತೆ ಕತೆ. ನಾವು ಇದಕ್ಕೆ ಸ್ಕ್ರಿಪ್ಟ್ ವರ್ಕಿಗೆಲ್ಲ ಇನ್ವಾಲ್ವ್ ಆಗಿದ್ದು, ಅದರಿಂದ ಸಾಂಗ್ಗಳು ಚೆನ್ನಾಗಿ ಬಂದಿದ್ದಾವೆ. ಈ ಅಥಣಿನ ಟೈಟ್ಲು ಒಂದು ಕಾಲ್ಪನಿಕ ಅಷ್ಟೇ, ಬಟ್ ಅಲ್ಲೇ ಅಥಣಿಲೇ ನಡೆಯುತ್ತೆ ಅಂತ ಅನ್ನೋ ಒಂದು ಕಲ್ಪನೆ ಇಲ್ಲ. ನಾವು ಒಂದು ಅಥಣಿ ಟೈಟ್ಲು ಚೆನ್ನಾಗಿದೆ ಅಂತೇಳಿ ಫಿಕ್ಸ್ ಮಾಡಿ ಮಾಡಿದ್ದೀವಿ.
ಡೈರೆಕ್ಷನ್ ಸಪೋರ್ಟ್ ಮಾಡಿದ್ದೀರಾ?
ಹೌದು, ಸಪೋರ್ಟಾಗಿ ನಿಂತ್ಕೊಂತೀವಿ ಸರ್ ಎಲ್ಲದಕ್ಕೂ. ಚೆನ್ನಾಗಿ ಬಂದಿದೆ ಮೂವಿ, ಎಲ್ಲರೂ ನೋಡಿ ನಮ್ಮ ಪ್ರೊಡ್ಯೂಸರ್ನ ಉಳಿಸಿ ಅಂತ ಕೇಳ್ಕೊತಾ ಇದ್ದೀವಿ. Okay, thank you.
Thank you sir. ಈ ಬಾಂಡಿಂಗ್ ಹೀಗೆ ಇರಲಿ ಇಬ್ಬರದು. ಅರಸು ಸರ್, ನಾಗೇಂದ್ರ ಸರ್, ನಿಮ್ಮ ಇಲ್ಲಿ ನೀವು ಖಾಕಿ ಹಾಕೊಂಡಿಲ್ಲ, ಮತ್ತೇನು ಪಾತ್ರ ಇದು?
ಎಲ್ರಿಗೂ ನಮಸ್ಕಾರ. ಈ ಗ್ರೇಟ್ ಬ್ಯಾಂಗ್ಳೂರಲ್ಲಿ ಈ ಗ್ರೇಟ್ ಮಳೆಯಲ್ಲಿ ಎಲ್ಲ ಗ್ರೇಟ್ ಪರ್ಸನ್ಸ್ ಬಂದಿದ್ದೀರಾ, ಭಾಳ ಖುಷಿ ಆಯಿತು. ಅದು ನಮ್ಮ ಮಾಧ್ಯಮ ಮಿತ್ರರು, ಸೋಷಿಯಲ್ ಮೀಡಿಯಾದವರು, ಪತ್ರಕರ್ತರು ಎಲ್ಲ. ನಾವು ಆ್ಯಕ್ಚುಲಿ ಮಳೆಯಿಂದಾಗಿ ಎಲ್ಲ ಏನೇನಾಗುತ್ತೋ ಅಂತ ಅಂದ್ಕೊಂಡಿದ್ವಿ ಡೌಟಲ್ಲಿ, ಬಟ್ ಒಂದು ಕಾಳಜಿ ವಹಿಸಿ ಒಂದು ಹೊಸ ತಂಡಕ್ಕೆ ಸಪೋರ್ಟ್ ಮಾಡೋದಕ್ಕೆ ಎಲ್ಲರೂ ಬಂದಿದ್ದೀರಾ, ಧನ್ಯವಾದಗಳು. ಈ ಚಿತ್ರದಲ್ಲಿ ಡಾಕ್ಟರ್ ಪಾತ್ರ ಮಾಡಿದ್ದೀನಿ. ಒಂದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ ನಿರ್ದೇಶಕರು. ಕೊಟ್ಟಿರೋ ಪಾತ್ರನ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದೀನಿ ಅಂತ ಅಂದ್ಕೊತೀನಿ. ಅದು ಡೈರೆಕ್ಟರ್ ಹೇಳಬೇಕು, ನಮ್ಗೆ ಗೊತ್ತಿಲ್ಲ. ಅವ್ರು ಹೇಳ್ಕೊಟ್ಟಿದ್ದನ್ನು ಮಾಡುವಂಥ ಕೆಲಸ ಅಷ್ಟೇ ನಮ್ಮದು. ಅದರಲ್ಲೂ ಒಂದು ಫೈಟ್ಸು ಕೂಡ ಎಲ್ಲ ಇತ್ತು.
ಡಾಕ್ಟರ್ ಫೈಟು ಆ್ಯಕ್ಚುಲಿ ವಿಲನ್ ಒಬ್ಬರು ಬಾಲರಾಜ್ ವಾಡಿ ಅವರು, ಅವ್ರ ಜೊತೆ ಇರ್ತೀನಿ. ಅವ್ರು ಹಂಗೂ ಒಂದೆರಡು ಒದೇನೋ ಬಿತ್ತು ಮಾಡುವಾಗ, ಹೊಟ್ಟೆಗೆ ಹೊಡೆದಾಕ್ಬಿಟ್ರು. ಅಂದರೆ ಮಾಮೂಲು ಮಾಡೋಕ್ಕೋಗಿ ಮಿಸ್ ಆಗುತ್ತಲ್ಲ ನಾನು ಸಿಂಕು, ಆ ಥರ ಮಿಸ್ ಆಗಾಯಿತು.
ಇನ್ಸ್ಪೆಕ್ಟರ್ ರೋಲ್ ಮಿಸ್ ಆಗಿ ಅಲ್ಲಿ ಬಂದಿದೆ.
ಹಾಂ ಹಾಂ ಅಂದರೆ ನಾನು ಅದೇ ಇದೆ ಅಂತ ಪಾತ್ರ ಯಾವತ್ತೂ ಇದು ಮಾಡಲ್ಲ. ಪಾಲಿಗೆ ಬಂದಿದ್ದ ಪಂಚಾಮೃತ, ಕಾಯಕವೇ ಕೈಲಾಸ ಅಂದ್ಕೊಂಡು ಬಂದಿದ್ದ ಪಾತ್ರನ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಯಾಕಂದರೆ ಆವಾಗಿಂದನೂ ನಮ್ಮಪ್ಪ ಹೇಳ್ಕೊಟ್ಟಿದ್ದು ಅದೇ, ನಾನು ನಮ್ಮ ಮಕ್ಳಿಗೆ ಹೇಳ್ಕೊಡೋದು ಅದೇ, ಏನು ಬರುತ್ತೋ ಜೀವನದಲ್ಲಿ ಫ್ಲೋ ಜೊತೆ ಹೋಗ್ತಾ ಇರಿ ಅಂತ. ಅದೇ ರೀತಿ ಒಂದು ಫ್ಲೋ ಜೊತೆ ಹೋಗ್ತಾ ಇರೋದು ನಮ್ಮ ಕರ್ತವ್ಯ. ಅದೇ ರೀತಿ ಅನ್ನದಾತರಿಂದ ನನಗೆ ಒಂದೆರಡು ದಿನ ಅನ್ನ ಸಿಕ್ಕಿದೆ. ಯಾಕಂದರೆ ಅವ್ರು ಕೊಡೋ ಸಂಭಾವನೆ, ಯಾಕಂದರೆ ಅದು ಒಂದು ಪ್ಯೂರಿಟಿ ಇರುತ್ತೆ. ಯಾಕಂದರೆ ಒಬ್ಬ ರೈತ ಸಿನಿಮಾ ಮಾಡಿರುವಂಥವ್ರು, ಆ ಒಂದು ಪ್ಯೂರಿಟಿ ನಿಜವಾಗ್ಲೂ ಖುಷಿ ಕೊಡುವಂಥದ್ದು. ಟ್ರೈಲರ್ ನೋಡಿದ್ರೆ ಒಂದು ಕುತೂಹಲ ಇದೆ. ಯಾಕಂದರೆ ಕತೆ ಬಗ್ಗೆ ನನಗೆ ಪೂರ ಹೇಳಿಲ್ಲ, ಬಿಟ್ಕೊಟ್ಟು ಇಲ್ಲ ಡೈರೆಕ್ಟ್ರು. ಯಾಕಂದರೆ ಬಿಟ್ಕೊಡೋದು ಇಲ್ಲ, ಗೊತ್ತಲ್ವಾ, ಬೇರೆ ಕೋ ಆರ್ಟಿಸ್ಟ್ಗಳ ಹತ್ರ ಅದಲ್ಲೇ ಒಂದು ಸಸ್ಪೆನ್ಸ್ ಆಗಿರಲಿ ಅಂತ. ಬಟ್ ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ ಹೊಸ ಟೀಮು. ಮೇಯ್ನಾಗೆ ನಮ್ಮ ಅನ್ನದಾತರಿಗೆ ಒಳ್ಳೇದಾಗಬೇಕು, ಅವ್ರಿಗೆ ಒಳ್ಳೇದಾಗಿ ಸಿನಿಮಾಯಿಂದ ಇನ್ನೊಂದಷ್ಟು ಗಳಿಸಿ ಇನ್ನೂ ಒಂದಷ್ಟು ಜಮೀನು ತಗೊಳ್ಳಿ, ಇನ್ನೂ ಒಂದಷ್ಟು ಒಳ್ಳೆ ದೊಡ್ಡ ದೊಡ್ಡ ಸಿನಿಮಾ ಮಾಡಲಿ ಅಂತ ಕೇಳ್ಕೊತೀನಿ. ಅದೇ ರೀತಿ ಡೈರೆಕ್ಟ್ರು ಕೂಡ ಭಾಳ ಸಪೋರ್ಟಿಂಗ್ ಆಗಿದ್ದಾರೆ ಅವರ ಟೀಮ್ಗೆ ಪ್ರತಿಯೊಬ್ಬರೂ ಕೂಡ. ಬಟ್ ಇನ್ನೂ ಒಂದಷ್ಟು ಜನ ಬರಬೇಕಿತ್ತು ಅಂತ ಹೇಳಿದ್ರು. ಇನ್ನೂ ಒಂದಷ್ಟು ಯಾರು ನಾವು ಆ್ಯಕ್ಟ್ ಮಾಡಿದ್ರಲ್ಲ, ಬಹುಶಃ ಅವ್ರವರು ಕೆಲವು ಬ್ಯುಸಿ ಇದರಿಂದ ಬಂದಿಲ್ಲ. ಬಟ್ ಎನಿವೇ ಅವ್ರ ಸಪೋರ್ಟ್ ಅಂತೂ ಇದ್ದೇ ಇರುತ್ತೆ ಟೀಮ್ಗೆ. ಒಳ್ಳೇದಾಗಲಿ ಎಲ್ಲರಿಗೂ. ಸಿನಿಮಾ ಆದಷ್ಟು ಬೇಗ ತೆರೆ ಕಾಣುತ್ತೆ. ಮುಂದಿನ ಯಾವತ್ತು ರಿಲೀಸು ಅಂತ ಮುಂದಿನ ಪ್ರೆಸ್ ಮೀಟಲ್ಲಿ ಹೇಳ್ತಾರೆ. ಆಮೇಲೆ ರಾಕೇಶ್ ಅವರು ಕೂಡ ಮಾಡಿದ್ದಾರೆ, ನೋಡಿದ್ದೀರ ನೀವು.